ಒಳಗಿನಿಂದ ಎದ್ದು ಹೊರ ಬರುವುದಕ್ಕೆ ಇಂದಿನ ದಿವಸ ಸುಮಾರು ಇಷ್ಟಾದರೂ ಹೊತ್ತು ಬೇಕು ಅಂತ ನನಗೆ ಮೊದಲೇ ನಿರೀಕ್ಷೆ ಇತ್ತು.
ಹಾ ಹಾ
ಯಾಕೆ? ಇದ್ದವರೆಲ್ಲ ಅತಿರಥ ಮಹಾರಥಿಗಳೇ.
ಹಾ
ನಾವು ಹೇಳಿದ್ದನ್ನೆಲ್ಲ ಅವರು ಸರಿಯಾಗಿ ಕೇಳಿ, ಅವರು ಮರಳಿ ಹೇಳಿದ್ದನ್ನೆಲ್ಲ ನಾವು ಕೇಳಿ ಒಂದು ಆತ್ಯಂತಿಕವಾದ ನಿರ್ಣಯಕ್ಕೆ ಬಂದೇ ಅಲ್ವೋ ಹೊರಬೀಳಬೇಕಾದದ್ದು.
ಹ್ಮ್ ಹ
ಆ ನೆಲೆಯಲ್ಲಿಯೇ ಇಷ್ಟು ಹೊತ್ತನ್ನು ಕಳೆದದ್ದಾಯಿತು. ಕಳೆದದ್ದೆಷ್ಟು ಹೊತ್ತು ಅಂತಲ್ಲ, ಸಾರ್ಥಕ ಆಯಿತೋ ಇಲ್ವೋ ಅದು ಬಹಳ ಪ್ರಧಾನವಾದದ್ದು.
ಹಾ
ಯಾವುದರಿಂದ? ರಾತ್ರಿಯ ಈ ಸಮಾಲೋಚನಾ ಸಭೆಯಿಂದ.
ಹ
ನಿತ್ಯ ಪದ್ಧತಿ. ಸಾಮಾನ್ಯ ದಿನಗಳಲ್ಲಿ ಆದರೆ ರಾತ್ರಿಯ ಒಡ್ಡೋಲಗ ನಿತ್ಯ ಪದ್ಧತಿ ಅಲ್ಲ.
ಹೋ
ಆದ್ರೆ ಈ ಹದಿನಾರು ದಿನಗಳಿಂದ ಇದೊಂದು ನಿತ್ಯ ಪದ್ಧತಿಯೇ.
ಹ್ಮ್
ಯುದ್ಧದಂತಹ ಒಂದು ವಿಶಿಷ್ಟ ವಿಶೇಷ ಸನ್ನಿವೇಶಗಳಲ್ಲಿ ರಾತ್ರಿ ಒಡ್ಡೋಲಗವೇ, ಮತ್ತೆ ಹಗಲಿನ ಒಡ್ಡೋಲಗ ಇಲ್ಲ. ಹಾಗಾದರೆ ಹದಿನಾರು ದಿನಗಳ ರಾತ್ರಿಯೂ ನಿತ್ಯ ಓಲಗ.
ಹ್ಮ್
ರಾತ್ರಿ ಏನು ಹಗಲೇನು? ಹಗಲಿನಲ್ಲಿ ಬಹಿರಂಗದ ಯುದ್ಧ, ರಾತ್ರಿಯಲ್ಲಿ ಅಂತರಂಗದ ಯುದ್ಧ. ಹಗಲಿನ ಬಹಿರಂಗದ ಯುದ್ಧದಲ್ಲಿ ಕತ್ತಿ, ಧನುರ್ಬಾಣಗಳು, ಗದೆ, ಮುಸಲ, ಪರಿಘ, ಪಟ್ಟಿಷ, ನಿಶಿತವಾದ ಆಯುಧಗಳಿಂದ ಮೈಯನ್ನು ಸೀಳುವಿಕೆ. ರಾತ್ರಿಯ ಅಂತರಂಗದ ಯುದ್ಧದಲ್ಲಿ ಯೋಚನೆ, ಯೋಜನೆ, ತಂತ್ರ, ಪ್ರತಿತಂತ್ರ, ತರ್ಕ, ಊಹೆ, ನಿಶಿತ ಮತಿಗಳ ಮೂಲಕ ಅಂತರಂಗದಲ್ಲೊಂದು ಯುದ್ಧ. ಬೆಳಗಿನ ಹೊರಗಿನ ಯುದ್ಧ ವಿರೋಧ ಪಕ್ಷದ ಜೊತೆಗೆ, ಅಂತರಂಗದ ಯುದ್ಧ ನಮ್ಮವರ ಜೊತೆಗೆ. ಆದ್ರೆ ಒಂದುಂಟು, ಇದುವರೆಗಿನ ಬದುಕಿನ ಅನುಭವ ಹೇಳ್ತದೆ, ಅಂತರಂಗದ ಈ ಯುದ್ಧವನ್ನು ಯಾವಾತ ಚೆನ್ನಾಗಿ ಗೆಲ್ತಾನೋ ಅವನೇ ಬೆಳಗಿನ ಬಹಿರಂಗದ ಯುದ್ಧವನ್ನು ಗೆಲ್ಲುವುದಕ್ಕೆ ಸಮರ್ಥನಾಗುತ್ತಾನೆ.
ಹ
ಹಾಗಾದರೆ ಆ ನೆಲೆಯಲ್ಲಿ ಕೌರವ ಎಲ್ಲಿ ತಪ್ಪಿದ ಅಂತ ನಾನು ಆಲೋಚನೆ ಮಾಡುವುದು. ಎಲ್ಲಿಯೂ ತಪ್ಪಲಿಲ್ಲ ನಾನು. ಪ್ರಸಂಗ ಪ್ರಾರಂಭ ಆದದ್ದೇ ಅಲ್ಲಿಂದಲ್ವೋ.
ಹ
ಆ ದಿನ ಪೊರಟು ಸರಿ ಎನ್ನುತ್ತ ಕೌರವನು ಪೊರಟು ನಿಶಿಕಾಲದಲ್ಲಿ ಪ್ರಾರಂಭವೇ ಅಲ್ಲಿಂದ, ರಾತ್ರಿ ಆ ಒಡ್ಡೋಲಗದಿಂದಲೇ.
ಹಾ ಹ್ಮ್
ಆಚಾರ್ಯ ಭೀಷ್ಮರನ್ನು ಸೇನಾಪತಿತ್ವಕ್ಕೆ ಒಪ್ಪಿಸುವುದಕ್ಕೆ ಬೇಕಾಗಿಯೂ ಮಧ್ಯರಾತ್ರಿಯಲ್ಲಿಯೇ ನಾವು ಹೋದದ್ದು.
ಹೋ
ಆ ಅಂತರಂಗದ ಯುದ್ಧವನ್ನು ನಾ ಗೆಲ್ಲಿಲ್ವೋ?
ಹ್ಮ್
ಅಯ್ಯೋ, ಅದೆಷ್ಟು ಪಟ್ಟು, ಅದೆಷ್ಟು ಮಟ್ಟು, ಅದೆಷ್ಟು ತಿಟ್ಟು, ದಕ್ಷಿಣ ಉತ್ತರ ಪೂರ್ವ ಪಶ್ಚಿಮ ಎಲ್ಲ ಸೇರಿಸಿ ಇದ್ದದ್ದನ್ನೆಲ್ಲ ಪ್ರದರ್ಶನ ಮಾಡಿ ಆಗಿದೆ.
ಹ
ಅಂತೂ ಅಜ್ಜಯ್ಯ ಒಪ್ಪಿದ್ರು, ಸೇನಾಪತಿತ್ವವನ್ನು ತಾಳುತ್ತೇನೆ.
ಹ್ಮ್.
ಗಡಗಡ ನಡುಗುವ ತಮ್ಮ ಮೈಯ ನಡುಕವನ್ನು ಬಿಟ್ಟು ಗಂಡು ಹುಡುಗರ ಹಾಗೆ ಗಂಡು ಗಲಿಗಳ ಹಾಗೆ ಗರ್ಜಿಸಿದ ವೈಖರಿ ಈಗ ನೆನೆಸಿಕೊಂಡ್ರು ಮೈಯೆಲ್ಲ ರೋಮಾಂಚನ ಆಗ್ತದೆ.
ಹ. ಹ.
ಅಯ್ಯೋ, ದಿವಸ ಒಂದಕ್ಕೆ ಹತ್ತು ಸಾವಿರ ಮಕುಟವರ್ಧನರ ತಲೆ ಕತ್ತರಿಸ್ತೇನೆ, ಚಕ್ರವಂ ಪಿಡಿಯೇನೆಂಬ ಚಕ್ರಿಯ ಕೈಯಲ್ಲಿ ಇಳಾ ಚಕ್ರ ಭಯಗೊಳ್ಳುವಂತೆ ಚಕ್ರ ಹಿಡಿಸ್ತೇನೆ, ತಿರುಗಿ ಕುಳಿತ ಮಾರುತಿಯನ್ನು ತಿರುಗಿ ಕುಳಿಸ್ತೇನೆ.
ಹ್ಮ್.
ಬಲ ಅಜ್ಜ ಸಾರ್ಥಕ. ಒಂದು ವಾಕ್ಯ ಮುಂದೆ ಸೇರಿಸಿದ್ರು, ನನಗೆ ಕೇಳಿಸಿದೆ, ಐದು ಜನ ಪಾಂಡವರನ್ನು ಏನು ಮಾಡುವುದಿಲ್ಲ. ಉದ್ಘೋಷದ ಆ ಸಂಭ್ರಮದಲ್ಲಿ ನಾ ಭ್ರಮಾಧೀನನಾಗಿ ಬಂದದ್ದಲ್ಲ, ಚೆನ್ನಾಗಿಯೇ ಕೇಳಿದ್ದೇನೆ ನಾನು.
ಹ.
ಹತ್ತು ದಿನಗಳ ಕಾಲ ಖಾಡಾಖಾಡಿಯಾದ ಹೋರಾಟವನ್ನು ಕೊಟ್ಟರು ನಮ್ಮ ಅಜ್ಜಯ್ಯ.
ಹ.
ಆಡಿದ ಮಾತಿಗನುಸಾರವಾಗಿಯೇ ಪ್ರತಿ ಪ್ರತಿಜ್ಞೆಯನ್ನು ಪೂರೈಸಿ ಸಾರ್ಥಕವಾದ ಯುದ್ಧವನ್ನೇ ಕೊಟ್ಟರು. ಹಾಗಂತ ಹೇಳಿದ ಕೊನೆಯ ವಾಕ್ಯಕ್ಕೂ ಸ್ವಲ್ಪವೂ ತಪ್ಪಲಿಲ್ಲ. ಐದು ಜನ ಪಾಂಡವರಿಗೆ ಏನಾಗ್ಲಿಲ್ಲ. ಹತ್ತು ಜನ ಹತ್ತು ದಿನದ ಯುದ್ಧವನ್ನು ಅಜ್ಜಯ್ಯ ಮಾಡಿ ಕೌರವರನ್ನು ರಕ್ಷಿಸಿದ್ರು ಎಂಬ ಸಮಾಧಾನ ಪಡುವುದ ಅಲ್ಲ, ಹತ್ತೂ ದಿನದ ಯುದ್ಧದಲ್ಲಿ ಪಾಂಡವರನ್ನು ರಕ್ಷಿಸಿದ್ರು ಎಂಬ ಸತ್ಯವನ್ನು ಈಗಲಾದರೂ ನಾ ಕಾಣಬೇಕು.
ಹ.
ಹತ್ತು ದಿನ ಕಳೆದದ್ದು ಸುಳ್ಳಲ್ಲ, ಬೇಕಾದ ಜಯ. ಹಾಗಂತ ಮನದ ಮೂಲೆಯಲ್ಲೊಂದು ನಿರೀಕ್ಷೆ ಇದ್ದೇ ಇತ್ತು. ಪಾಂಡವ ಪ್ರೀತಿ ಅತ್ಯಧಿಕವಾಗಿರುವಂತಹ ಅಜ್ಜಯ್ಯನಿಂದ ಆತ್ಯಂತಿಕವಾದ ಗೆಲುವನ್ನು ನಿರೀಕ್ಷಿಸುವುದಕ್ಕಿಲ್ಲ. ಆದ್ರೆ ಭರವಸೆ ಏನಿತ್ತು? ಇಚ್ಛಾಮರಣಿಗಳಾದ ಅಜ್ಜಯ್ಯ,
ಹ.
ಸುಯೋಧನ ಸೇನೆಯ ಸೇನಾಪತಿತ್ವ ಇಚ್ಛಾಮರಣಿಯ ಕೈಯಲ್ಲಿದ್ರೆ ಸೇನಾಪತಿ ಉಳಿದೆ ಉಳಿತಾನೋ ಇಲ್ವೋ, ಸೇನೆ ಉಳಿತದೆ.
ಹ್ಮ್.
ಎಂಟು ನೂರು ವರ್ಷಗಳ ಕಷ್ಟಮಯವಾದ ಜೀವನವನ್ನೇ ಬದುಕಿದ್ರು ಅವರೇ ಆಡುವ ಮಾತಿನಿಂದ ಹೇಳುವುದಿದ್ರೆ. ಮಧ್ಯದಲ್ಲಿ ಒಂದು ದಿವಸವೂ ಮರಣದ ಇಚ್ಛೆ ಬರಲಿಲ್ಲ. ಸುಯೋಧನ ಸೇನಾಪತಿಯಾಗಿ ಹೋರಾಡುವಾಗ ಹತ್ತನೇ ದಿವಸಕ್ಕೆ ಬಂತಲ್ಲ ಇವರಿಗೆ ಇಚ್ಛೆ.
ಹ.
ಸತ್ರೋ ಕೇಳಬಾರದು ನಾನು, ಸತ್ರೋ ಸಾಯಲಿಲ್ಲ, ಬಾಣದ ಹಾಸಿಗೆ ಮೇಲಿದ್ದಾರೆ, ಬದುಕಿದ್ದಾರೋ ಪ್ರಯೋಜನ ಇಲ್ಲ, ಏನು ಮಾಡುವ? ಅಂತೂ ಇಲ್ಲಿಗೆ ಭೀಷ್ಮ ಪರ್ವ ಮುಗಿಯಿತು.
ಹ.
ಜಿಹ್ವಾಗ್ರೆ ಚತುರೋ ವೇದಾಹ ಕರಾಗ್ರೆ ಸಶರಂ ಧನುಃ ಉಭಯೋಃ ದ್ರೋಣ ಸಾಮರ್ಥ್ಯಂ ಶಪಾದಪಿ ಶರಾದಪಿ. ಅಬ್ಬಾ, ಶ್ಲೋಕ ಹೇಳಲಿಕ್ಕೊಂದು ಚಂದ.
ಆ.
ನಾಲಿಗೆಯ ತುದಿಯಲ್ಲಿ ನಾಲ್ಕು ವೇದಗಳು, ಕರದ ತುದಿಯಲ್ಲಿ ಕುಣಿಯುವ ಧನುರ್ಬಾಣಗಳು, ಶಾಪದಿಂದಲೂ ನಿಗ್ರಹಾನುಗ್ರಹ ಶಕ್ತಿ ಸಾಮರ್ಥ್ಯದಿಂದಲೂ ಧನುರ್ಬಾಣಗಳ ವಿಜೃಂಭಿಸುವಿಕೆಯಿಂದಲೂ ಶತ್ರುಗಳನ್ನು ನಿಶ್ಶೇಷಗೊಳಿಸುವುದಕ್ಕೆ ಎರಡೂ ಸಾಮರ್ಥ್ಯದಿಂದ ಸಂಪನ್ನತೆಯನ್ನು ಹೊಂದಿದಂತಹ ದ್ರೋಣಾಚಾರ್ಯರು. ರಾತ್ರಿ ಬಿಡದಿಗೆ ಹೋಗಲಿಲ್ಲ, ಕೈಕಾಲು ಹಿಡೀಲಿಲ್ಲ, ನೀವು ಸೇನಾಪತಿಗಳಾಗಬೇಕು ಅಂತ ಕಣ್ಣೀರು ಹಾಕಲಿಲ್ಲ, ನಾಟಕ ಇಲ್ಲ, ತಂತ್ರ ಇಲ್ಲ, ಅವರೇ ಬಂದದ್ದು ಹೌದು, ಒಪ್ಪಿದ್ರು ಅವರು. ಆದರೆ ಪಾಂಡವ ಪ್ರೀತಿ ಎನ್ನುವುದಕ್ಕಿಂತ ಶಿಷ್ಯ ಪ್ರೀತಿ ಹೆಚ್ಚಾಯಿತು. ಎಲ್ಲಿಯವರೆಗೆ ಆ ವಿರೋಧ ಪಕ್ಷದಲ್ಲಿ ಶಿಷ್ಯ ಪ್ರೀತಿ, ಸ್ವಪಕ್ಷದಲ್ಲಿಯೇ ಇರುವ ಪುತ್ರ ವ್ಯಾಮೋಹ.
ಹ ಹ
ಚ ಐದು ದಿವಸಗಳ ಹೋರಾಟ ಕೊಟ್ಟದ್ದು ಸುಳ್ಳಲ್ಲ. ಆದರೆ ಅಂತಿಮ ಕ್ಷಣವನ್ನು ನೆನೆಸಿಕೊಳ್ಳುವಾಗ ಅಶ್ವತ್ಥಾಮ ಹತಃ, ಧರ್ಮರಾಜನ ಮಾತನ್ನು ಕೇಳಿದ್ರು, ಶಸ್ತ್ರ ಸನ್ಯಾಸ ಮಾಡಿದ್ರು. ಯೋಗ ಧಾರಣೆಯನ್ನು ಧರಿಸಿ ಕುಳಿತಂತಹ ದ್ರೋಣಾಚಾರ್ಯರ ಶಿರಸ್ಸನ್ನು ದೃಷ್ಟದ್ಯುಮ್ನ ಬಂದು ಕೊಚ್ಚಿ ಎಸೆದ. ಮಾಡಬೇಕಾದದ್ದು ಅಂತ ನಾನು ಅಂತರಂಗದಲ್ಲಿ ಪ್ರಶ್ನೆ ಮಾಡಿಕೊಳ್ಳುವುದು, ಬಹಿರಂಗದಲ್ಲಿ ನಾ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕಿಲ್ಲ.
ಹ್ಮ್
ಅಶ್ವತ್ಥಾಮ ಸತ್ತ ಎನ್ನುವುದನ್ನು ಕೇಳಿ ನಮ್ಮ ಗುರುಗಳಿಗಷ್ಟು ಆಯ್ತಲ್ಲ. ಅಲ್ಲ, ನಿಜವಾಗಿ ಸಂಕಟ ಆಗಿ ಶಸ್ತ್ರ ಸನ್ಯಾಸ ಮಾಡುವುದಿದ್ರೆ ಇಲ್ಲಿ ಉಂಡನ್ನಕ್ಕೆ ಋಣ ತೀರಿಸುವ ಪ್ರಾಮಾಣಿಕ ಮನಸ್ಸು ದ್ರೋಣರದ್ದು ಹೌದು ಅಂತಾದ್ರೆ, ಕೌರವ ಸತ್ತ ಅಂತ ಕೇಳಿ ಆಗು ಆದರೂ ಶಸ್ತ್ರ ಸನ್ಯಾಸ ಮಾಡಿದ್ದಿದ್ರೆ ಒಂದು ಪ್ರಯೋಜನ ಇತ್ತು.
ಹ್ಮ್ ಹ್ಮ್
ಆ ಹುಡುಗನ ಮೈಯಲ್ಲಿ, ಅಂದ್ರೆ ಅಶ್ವತ್ಥಾಮಾಚಾರ್ಯರ ಮೈಯಲ್ಲಿ ನಾ ಹೇಳುವುದು, ಕುಡಿಯುವುದಕ್ಕೆ ಹಾಲಿಲ್ಲದ ಸ್ಥಿತಿಯಲ್ಲಿ ಈ ಹಸ್ತಿನಾವತಿಗೆ ಬಂದ ದ್ರೋಣರಿಗೂ ದ್ರೋಣರ ಮಗನಿಗೂ ಹಾಲು ಕೊಟ್ಟು ಆ ಹಾಲೇ ರಕ್ತವಾಗಿರುತ್ತ, ಕೌರವನ ಹಾಲು ರಕ್ತವಾಗಿರುತ್ತ ಅದು ಚೆಲ್ಲಿದ್ರೆ ಅವರಿಗಿಷ್ಟು ಸಂಕಟವಾಗುತ್ತದೆ. ಕೌರವನ ಮೈಯೊಳಗಿರುವ ಮನಸ್ಸು ಅಥವಾ ಕೌರವನ ರಕ್ತದ ಬಗ್ಗೆ ಆಲೋಚನೆ ಇಲ್ಲದೆ ಹೋಯ್ತಲ್ಲ ಆಚಾರ್ಯರಿಗೆ.
ಹ್ಮ್
ಆಗಲಿ ಗತಿಸಿ ಹೋದ್ರು, ಮತ್ತೆ ಮಾತಾಡುವ ಹಾಗಿಲ್ಲ. ಮತ್ತೈದು ದಿನ ಅಲ್ಲಿಗೆ ಮುಗಿಯಿತು.
ಹ್ಮ್
ಹಾಗಾದ್ರೆ ಯಾವ ವಿಧದಲ್ಲಿ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲದೆ ಇದ್ರೂ ಇದೊಂದು ಆತ್ಯಂತಿಕವಾದಂತಹ ಮಹಾಸ್ತ್ರ ಸುಯೋಧನನ ಬತ್ತಳಿಕೆಯಲ್ಲುಂಟು. ಅದಕ್ಕೆ ಕರ್ಣ ಎಂಬ ನಾಮಧೇಯ.
ಹೋ
ಹದಿನಾರನೇ ದಿನದಿಂದ ಕರ್ಣ ಸೇನಾಪತ್ಯ. ಇನ್ನು ಜಯ ಲಲನೆ ಎನ್ನುವುದು ಕೌರವನ ವಶವರ್ತಿನಿಯಾಗುವುದಕ್ಕೆ ಕ್ಷಣಕಾಲ ಮಾತ್ರ ಎನ್ನುವಂತಹ ಭರವಸೆಯ ಭಾವದಲ್ಲಿದ್ದವನಿಗೆ ಒಮ್ಮೆಲೇ ಆಘಾತ. ದ್ರೋಣ ಭೀಷ್ಮಾಚಾರ್ಯರ ಯುದ್ಧದಲ್ಲಿ ಸಂಕಟ ನೋವಾಗ್ಲಿಲ್ಲ ಅಂತಲ್ಲ, ಆದ್ರೆ ಇಷ್ಟು ಆತ್ಯಂತಿಕವಾದ ಆಘಾತ ಆಗಿರಲಿಲ್ಲ. ಆದ್ರೆ ಕರ್ಣ ಸೇನಾಪತ್ಯದ ಒಂದು ದಿವಸ ಕಳೆಯುವ ಕಾಲಕ್ಕೂ ನಕುಲನಲ್ಲಿ ಸೋತು ನಮ್ಮ ಕರ್ಣ ಬರುವಾಗ ಎಂಥದ್ದು ಮಾತಾಡುವುದು. ಈ ದ್ರೋಣಾಚಾರ್ಯರು ಭೀಷ್ಮರಿಗಾದ್ರೆ ಆಗಾಗ ಆಗಾಗ ಸ್ವಲ್ಪ ಚುಚ್ಚಿ ಮಾತಾಡಿ ಮಾಡುವಷ್ಟು ಆಡಿ ಮುಗಿಸಿದ್ದೇನೆ ನಾನು, ಒಳಗಡೆ ಇಟ್ಟುಕೊಳ್ಳಿಲ್ಲ.
ಹ
ಆದ್ರೆ ಇವನಿಗೆಲ್ಲರ ಮುಂದೆ ಹೇಳಲಿಕ್ಕಾದ್ರೂ ಗತಿ ಉಂಟೋ? ನಮ್ಮವ.
ಹ್ಮ್
ಮತ್ತೆ ನಾನೇ ಆಡುವುದಕ್ಕೆ ತೊಡಗಿದರೆ ಕಾದುಕೊಂಡು ಕುಳಿತವರು ನಮ್ಮ ಪಕ್ಷದಲ್ಲೇ ಇದ್ದಾರೆ. ಮೊದಲೇ ಹೇಳಿಲ್ವೋ, ಅವ ಒಂದಕ್ಕೂ ಪ್ರಯೋಜನ ಇಲ್ಲದಿದ್ದವ, ನಿನಗೊಂದು ಬುದ್ಧಿ ಹೆಚ್ಚಾಗಿದೆ, ಅವ ಬೇಕೋ ನಿನಗೆ, ಈಗ ಕಟ್ಟಿ ಸಾಯಿ, ಹೀಗೆ ಮಾತಾಡುವುದು. ಹಾಗಾದ್ರೆ ಏನು ಮಾಡುವ?
ಆದರೂ ಇದೊಂದು ಪಕ್ಷ, ಸಂಘಟನೆ, ನಾಯಕತ್ವ ಉಂಟಲ್ಲ, ಅದು ಹೇಳಿ ಸುಖ ಇಲ್ಲ. ಆದ್ದರಿಂದಲೇ ಹೋಗಿ ಒಳ ಕರೆದು ಯಾಕಯ್ಯ ಹೀಗೆ ಮಾಡಿದೆ ಅಂತ ಇಷ್ಟಲ್ಲೇ ಸಮಾಧಾನ ಮಾಡಿ ಕೇಳೋಣವೋ, ಹೊರಗಿನಿಂದ ಆಕ್ಷೇಪ ಪ್ರಾರಂಭ ಆಗ್ತದೆ. ಅವನಿಗೆ ಇವ ಏನು ಮಾಡಿದ್ರು ಆದೀತು, ಮಾತಾಡುವುದಿಲ್ಲ ನಮ್ಮ ಕೌರವ. ಹಾಗಂತ ಸಭೆಯನ್ನು ಸೇರಿಸಿಯೇ ಮಾತಾಡಿದ್ದು. ಏನಾದುದಿಂದಿನಾವಹದಲ್ಲಿ ಕಲಿಕರ್ಣ ದುರಪರಾಕ್ರಮಿಗಳೆಲ್ಲ ಹೀಗೆ ಕೈಯ ಮೇಲೆ ಕೆನ್ನೆ ಇಟ್ಟು ಹೀಗೆ ಆಲೋಚನೆ ಮಾಡುತ್ತಾ ಕುಳಿತರೆ ಯುದ್ಧದ ಕಥೆ ಏನು, ಯಾಕೆ ಇಂದಿನ ಸೋಲು? ಆಗ ಬೇಕಾದ ಒಂದು ಮಾತು ಬಂತು ನೋಡಿ.
ಹ
ಆದ್ದರಿಂದಲೇ ವೀರ ಕರ್ಣನ ನುಡಿಗೆ ಸಂತಸಗೊಂಡು ಹೊತ್ತು ಎಷ್ಟು ಕಳೆದ್ರೇನು, ಬೇಕಾದ ಒಂದು ಮಾತು ಬಂತ ಇಲ್ವಾ?
ಹ
ಈ ತನ್ನದ್ದಾದ ಸೋಲಿಗೆ ಕಾರಣ ಏನು ಅಂತ ಅವನನ್ನು ಕೇಳಿದ್ರೆ ಅವ ವಿಸ್ತರಿಸಿ ಆ ಕಥೆಯನ್ನು ಹೇಳಿ ಅದಕ್ಕೊಂದು ಪರಿಹಾರದ ಮಾರ್ಗವನ್ನು ಸೂಚಿಸಿ, ಸ್ವಲ್ಪ ಕಷ್ಟ ಉಂಟು, ಹೇಳಿದಟ್ಟು ಸುಲಭಕ್ಕಿಲ್ಲ, ಅದೊಂದು ಸಾರಥ್ಯ.
ಹೋ
ಹೌದೌದು, ಒಂದು ಸಾರಥಿ ಬೇಕು. ಸಾರಥಿ ಬೇಕು ಎನ್ನುವುದಕ್ಕೆ ಸಮಸ್ಯೆ ಅಲ್ಲ, ಶಲ್ಯ ಸಾರಥ್ಯ ಬೇಕು, ಇದು ಸಮಸ್ಯೆ
ಹ್ಮ್
ಅಲ್ಲ. ಮನುಷ್ಯರು ಒಳ್ಳೆಯವರೇ, ಜನ ಸರಿ ಇಲ್ಲ. ಅಂದ್ರೆ ಸರಿ ಇಲ್ಲ ಅಂದ್ರೆ ಆಗಲ್ಲ, ಎಷ್ಟು ಹೊತ್ತಿಗೆ ಹಾಗೆ ಗೊತ್ತಾಗೋದಿಲ್ಲ.
ಹೋ
ಅಂತರಂಗದ ಭಾವ ಅದು ಮುಖದಲ್ಲಿ ನೋಡುವವರಿಗೆ ಸ್ಪಷ್ಟವಾಗಿ ಗೊತ್ತಾಗುವ ಹಾಗಲ್ಲ. ಒಂದು ಅತ್ಯದ್ಭುತವಾದ ವ್ಯಕ್ತಿತ್ವವೇ, ಮಾತಿಲ್ಲ, ಒಪ್ಪಿಸಬೇಕಲ್ಲ. ಆಗಲಿ, ಏನು ಮಾಡುವ, ಒಂದು ಅನುಗ್ರಾಹಕವಾದ ಪ್ರಸಾದ ಸಿಕ್ಕಬೇಕು ಅಂದ್ರೆ ಮಂಗಳಾರತಿಗೆ ಮುಖ ಒಡ್ಲೇಬೇಕು.
ಹ್ಮ್
ಆದ್ದರಿಂದಲೇ ಸಿದ್ಧನಾದದ್ದು, ಏನು ಹೊಸತೇನಲ್ಲ. ಮತ್ತೆ ನಮಗಿಂತ ಹಿರಿಯರು, ಜೀವನಾನುಭವ ಉಳ್ಳವರು, ಮತ್ತೆ ಹೇಳಿಸಿಕೊಂಡವರು ಬಯಸಿಕೊಂಡವರೆಲ್ಲ ಜೀವನದಲ್ಲಿ ಯಾವತ್ತೂ ಹಾಳಾಗ್ಲಿಕ್ಕಿಲ್ಲ ಎನ್ನುವ ಒಂದು ನೀತಿಯನ್ನು ನಾನು ಅಂತರಂಗದಲ್ಲಿ ಒಪ್ಪಿಕೊಂಡವು.
ಹೋ
ಆದ್ದರಿಂದ ಅವರಿಂದ ಮಾತು ಕೇಳಲಿಕ್ಕೇನು ತೊಂದರೆ ಇಲ್ಲ, ನಮಗೆ ಸಿಗಬೇಕಾದದ್ದು ಸಿಗಬೇಕು. ಆದ್ದರಿಂದಲೇ ಅಂದ ಅಜ್ಜಯ್ಯನನ್ನಾಯ್ತು. ಇವತ್ತೊಂದು ಮಾವಯ್ಯನವರ ಶಿಬಿರಕ್ಕೆ ಹೋಗಬೇಕಾದ ಅನಿವಾರ್ಯತೆ ಬಂದದ್ದರಿಂದಲೇ ಏಕಾಕಿಯಾಗಿ ಅವನಲ್ಲಿ ಹೇಳಿದ್ದೇನೆ, ಕರ್ಣನಲ್ಲಿ, ಹೇಗಾದರೂ ಕೈಕಾಲು ಹಿಡಿದಾದ್ರೂ ನಾಳೆ ಬೆಳಿಗ್ಗೆಗೊಂದು ಶಲ್ಯ ಸಾರಥ್ಯ ಪ್ರಸಂಗ ಆಗುವುದಾಗುವುದೇ, ನೀ ಹೆದರಬೇಕಾದದ್ದಿಲ್ಲ, ಕಾಯ್ತಾ ಇರು, ಸಾಧಿಸಿಯೇ ಬರ್ತೇನೆ ಎನ್ನುವ ಭರವಸೆಯ ಮಾತುಗಳನ್ನಾಡಿ ಹೊರಟದ್ದಾಯಿತು. ಹೊರಟು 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 ಮಾವನ ಶಿಬಿರದವರೆಗೂ ಬಂದದ್ದಾಯಿತು.
ಹ
ನೇರ ಪ್ರವೇಶ ಇಲ್ಲವೇ ಇಲ್ಲ.
ಹೌದಾ?
ಅಂದ್ರೆ ಏನು ಆಕ್ಷೇಪ ಮಾಡ್ತಾರೆ ಅಂತಲ್ಲ, ಕಾರ್ಯ ಆಗಬೇಕಾದದ್ದು ನಮ್ಮದ್ದಲ್ವೋ. ಆದ್ದರಿಂದ ನೋಡುವ, ಸ್ವಲ್ಪ ಇಲ್ಲಿರುವ ಓ ಚಾರಕ ಇದ್ದಾನಲ್ಲ, ಅವನಲ್ಲಿಯೇ ಸ್ವಲ್ಪ ಹೇಳಿ ಕಳುಹಿಸುವ. ನಮ್ಮ ಮಾವಯ್ಯನ ಸಮಯ ಇದು, ಮಧ್ಯರಾತ್ರಿ ಹೇಗುಂಟೋ ಏನೋ.
ಹ್ಮ್
ಆದ್ರೂ ನೋಡುವ, ಹೊರಗಡೆ ಇವ ನಿಂತಿದ್ದಾನೆ ಅಳಿಯ ಅಂತಾದ್ರೆ ಒಳಗೆ ಕರೆಯದೆ ಉಳಿಲಿಕ್ಕಿಲ್ಲ.
ಹಾ.
ಆದ್ದರಿಂದ ಅವನಲ್ಲಿ ಹೇಳಿ ಕಳುಹಿಸ್ತೇನೆ, ಕೌರವ ಬಂದಿದ್ದಾನೆ.